ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗೆ ಅದೀರಿ, ಆರಾಮದಿರಿ ಅಂತ ತಿಳ್ಕೊಂಡು ವಿಡಿಯೋ ಸ್ಟಾರ್ಟ್ ಮಾಡತ್ತೀನಿ. ಮೊದಲನೇದಾಗಿ ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು ರೀ. ಬರ್ರಿ, ನಮ್ಮ ಮನ್ಯಾಗ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಏನೇನು ಮಾಡತ್ತಾರ ಅಂತ ತೋರಿಸ್ತೀನಿ ನೋಡು. ವಿಡಿಯೋ ನೋಡೋಕಿನ್ನ ಮೊದ್ಲು ನಮ್ಮ ಚಾನಲ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಆ್ಯಂಡ್ ತಪ್ಪದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಇಲ್ಲಿ ಆಟ ಆಡತ್ತಾರು. ಮನೆ ಎಲ್ಲ ಒಂದು ಸ್ವಲ್ಪ ಗಲೀಜು ಗಲೀಜು ಐತ್ರಿ. ಒಲಿ ಮ್ಯಾಗ ಬ್ಯಾಳಿ ಹಾಕಿವ್ರಿ, ಕುದಿಯಾತೈತ್ರಿ. ಬೆಲ್ಲ ಹಾಕಿಟ್ಟಿವ್ರಿ, ಕುದಿಯಾತೈತ್ರಿ. ವಾರ ಅಡ್ಗೆ ಡಿಪಾರ್ಟ್ಮೆಂಟ್ ಚೇಂಜ್ ಆಗೈತೆ ನೋಡ್ರಿ. ಹೋದ ವಾರ ನಮ್ಮ ಅಕ್ಕ ಮಾಡಿದ್ರಿ ಎಲ್ಲ, ಈ ವಾರ ಚೇಂಜ್ ಆಗೈತ್ರಿ. ಅರ್ಬಿ ಹೋಗಿ ಆತಾಡ್ರಿ, ಅರ್ಬಿ ಶಿಫ್ಟ್ ಶಿಫ್ಟ್ ಆಗ್ಯಾಳ್ರಿ ಆಕೆ. ನಮ್ಮ ಅಣ್ಣ ನೋಡ್ರಿ ತೋರಣ ಕಟ್ಟಾಕತ್ತಾನ್ರಿ.
ತೋಟ ಕಟ್ಲಿಕ್ಕೆ
ಬಿದ್ದ ಕೈ ಬ್ಯಾನ್ ಮಾಡ್ಕೊಂಡಾನ್ರಿ. ಅದಕ್ಕೆ ಏನು ಕೆಲಸ ಹಚ್ಚಿಲ್ರಿ ಅವನಿಗೆ, ಇದನ್ನ ಕೆಲಸ ಹಚ್ಚಿವಿ. ಕ್ಯಾಪ್ ನೋಡ್ರಿ, ನಾ ಹೇಳಿನಲ್ರಿ ಕ್ಯಾಪ ಮಿಸ್ ಮಾಡಂಗಿಲ್ರಿ ಅವ.
ಇದು ಮಾಡ್ದಂಗ ಮಲ್ಕೋ ಹೆಂಗ್ ಹಿಡಿ ಅಂದಿಲ್ಲ ನಮ್ಗೆ ಮತ್ತೆ ಉಪ್ರಕ್ಕೆ.
ಲಕ್ಷ್ಮಿಗೆ ಸೀರೆ ಉಡ್ಸಾಕ್ ಮೂರು ಜನ ನಿಂತಾರ ನೋಡ್ರಿ ಇವ್ರು.
ಬಿಡು ಹೋಗಿ ಮೂರು ಹೊತ್ತು ಅಲ್ಲೇ ಹಿಡ್ಕೊ ಹಿಡ್ಕೊ.
ನೀವ್ ಒಬ್ಬ ಹಿಡ್ಕೊ, ನಾಲ್ಕು ಮಂದಿ ಹಾಕಿರಿ.
ಹಾ,
ನಾಲ್ಕು ಮಂದಿ ಹಿಡಿಬೇಕತ್ ನೋಡ್ರಿ, ನಾನು ಒಬ್ಕಿನ ಹಿಡಿಸ್ಯಾರ್ರಿ ನೋಡ್ರಿ. ಈ ವಾರ ಸ್ವಲ್ಪ ಚೇಂಜ್ ಆಗೈತಿ. ಏನಂದ್ರ ಟೇಬಲ್ ಇಟ್ಟ ಮಾಡಾಕತ್ತಾರ ನೋಡ್ರಿ.
ನಾನು ನಾ ಮಾಡಕತ್ಕ ಪೂರಾ ಮುಗಿಲ್ದಾರ ಮುಗಿಲಿ.
ಪೂರ್ತಿ ರೆಡಿ ಆಗಿಂದ ತೋರಿಸ್ತೇನೆ ರೀ ಹೆಂಗೆ ರೆಡಿ ಮಾಡ್ತಾಳ್ರಿ. ಪೂಜಾರಿ ಅವರು ಚೇಂಜ್ ಆಗ್ಯಾರ್ರಿ. ಹೋದ ವಾರ ನಮ್ಮ ಅಕ್ಕ ಮಾಡಿದ್ರಿ, ಈ ವಾರ ನಮ್ಮ ಅವ್ವ ಮಾಡತ್ತಾಳ ನೋಡ್ರಿ.
ನಾನು ಕೂತ್ ನಿಂತೀನಿ ಹಾಕೋತ.
ಚಂದ ನಿಂತಿಲ್ಲತ್ರಿ.
ಸರಿ, ಕೂದ್ಲಕ್ ಬರ್ಲ.
ಈಗ ಚಂದ ನಿಂದ್ರ ಹಂಗಾರ, ಈಗ ಚಂದ ನಿಂದಿರ್ತಾಳ ನೋಡ್ರಿ.
ಹಾ, ಬ್ಯಾ
ಹಾಂ, ಈಕಿ ದೊಡ್ಡ ದೊಡ್ಡವ್ರಿ ನೋಡ್ರಿ.
ಹಾ. ಕೂ
ಒಂದ್ ಕೆಲಸ ಹೇಳಿದ್ರೆ ಒಂಬತ್ತು ಮಂದಿ ಕೈಯಾಗ ಬೇಕು ನೋಡ್ರಿ ಅವನಿಗೆ. ಅದು ತೋರ್ನ ಬಿಚ್ಚ ಕೊಡನನ್ರಿ, ಅದನ್ನು ನಾನೇ ಬಿಚ್ಚ ಕೊಟ್ಟಿನ್ರಿ ಅರ್ಧ.
ಕಟ್ಟಾಕ್ನು ಈಗ ನಾವ ಬೇಕ.
ಕಟ್ಟಾಕು ನಾವ ಬೇಕತ್ ನೋಡ್ರಿ. ಹೆಂಗ್ ಮಾಡುದ್ರಿ ಹಿಂಗ ಅಂತ ಅನ್ನ ಹಬ್ಬ ಅದಾನ ಅಂತೇಳಿ ಒಂದಿಟ್ ಹೆಲ್ಪ್ ಮಾಡ್ತಾನಂದ್ರ ನಮ್ಗ ಹೇಳ್ತಾನ್ರಿ ಅದನ್ನು ಕೆಲಸ.
ನಮ್ಮ ಕೈ ಇಂಜುರಿ ಆಗೈತ್ರಿ, ಅದಕ್ಕೆ ರೀ.
ಕೈ ರೀ ವಾಲಿಬಾಲ್ ಆಡಿ ಇದು ಮಾಡ್ಕೊಂಡಾನ ನೋಡ್ರಿ. ತೋರ್ಸ್ ನಿನ್ ಕೈ ನೋಡ್ರಿ. ವಾಲಿಬಾಲ್ ಆಡದ್ರಿ ಇಂಥ ಚಂದ ವಾಲಿಬಾಲ್ ಆಡ್ತಾನ್ರಿ.
ಬಿದ್ದೇನ್ರಿ.
ಮೈಯ ಕೈಯ ಕೆತ್ಕೊಂತ.
ಇವನ್ ನೋಡ್ರಿ ಮನಗ್ಸಾಕ್ ಇಷ್ಟೆಲ್ಲಾ ಸರ್ಕಸ್ ಮಾಡ್ಬೇಕ್ರಿ. ಒಟ್ಟ ಮಲ್ಕೊಳಕ್ ಒಲ್ಲೆತಾನ್ರಿ.
ನೀರು ಬಂದಿಲ್ಲ.
ಹಲ್ ಬರೋ ಸಂಬಂಧ ಆರಾಮಿಲ್ರಿ ಅವನಿಗೆ.
ಏ ಬಂದದ್ಲ
ಇವ್ರು ನೋಡ್ರಿ ಇಬ್ರು ಅಪರೂಪಕ್ ಪ್ರೀತಿ ಬರ್ತೈತ್ರಿ ಇವ್ರ ಇಬ್ರಿಗೆ. ಅರ್ಬಿ ಗಂಟ್ ಮ್ಯಾಗ ಬಿದ್ದು ಉಳ್ಳಾಡತ್ತಾರ ನೋಡ್ರಿ. ಮತ್ತ
ಚಂಗೆ ಚಂಗೆ ಚಂಗೆ
ನೋಡ್ರಿ ಹಾಡ ಹಾಡತ್ತಾರ್ರಿ.
ಚಂಗೆ
ಹ್ಮ್ ಈಗಿನ ಹುಡುಗರಿಗೆ ಏನು ಕಲಿಸ್ಕೊಡ್ಬೇಕಾಗಿಲ್ಲ ನೋಡ್ರಿ, ಫೋನ್ಯಾಗ ನೋಡಿ ಎಲ್ಲಾ ಕಲಿತಾವ್ರಿ. ನೋಡ್ರಿ ನಾವ್ ಈಗ ನಾಷ್ಟಾ ಮಾಡಾತೀವಿ. ಹೋದ್ ವಾರ ಅವಲಕ್ಕಿ ಇತ್ರಿ, ಈ ವಾರ ಸುಸ್ಲಾ ತಿನ್ನಾತೀವಿ ನೋಡ್ರಿ. ನಾಷ್ಟಾ ಮಾಡಾತಾನ ನೋಡ್ರಿ ಅವನು. ನಮ್ಮಪ್ಪ ನೋಡಾತಾನ ನೋಡ್ರಿ, ನಗಾಕತ್ತಾನ್ರಿ ನಾನು ನೋಡಿ. ಅವನಿಗೆ ಊಟ ಮಾಡಿಸ್ಬೇಕಂದ್ರ ಇಷ್ಟ ಸರ್ಕಸ್ ಮಾಡ್ಬೇಕ್ರಿ. ಫೋನ್ ಇಲ್ಲಾಂದ್ರ ಊಟನ ಮಾಡಂಗಿಲ್ರಿ ಅವ. ಇಲ್ಲಿ ಕರ್ಚಿಕಾಯಿ ಕರ್ದ್ ಇಟ್ಟಾರ, ಆಮೇಲೆ ಇಲ್ಲಿ ಹಪ್ಪಳ ಮಾಡಾಕತ್ತಾರು. ಹಾ, ರೆಡಿ ಆಗಿವಿ ನೋಡ್ರಿ ನಾವು. ನಮ್ಮ ಸಣ್ಣವ ಮುತ್ತೈದರಿಗೆ ಬಂದಾಳ್ರಿ ಈ ಸಲಿ.
ಹ್ಮ್ ಯಾರಿಗೆ ಹೇಳ್ತೀನಿ ನೋಡಿ.
ಚೇಂಜ್ ಆಗ್ಯಾಳ್ರಿ.
ಚೇಂಜ್ ಆಗಿಲ್ವನ ಇದ್ದಂಗ
ಹಿಂಗೆ ಚೇಂಜ್ ಅಲ್ಲ, ಹೋದ ವಾರ ಸೋಬಾಕ್ ಮಾಡಿದ್ಲು, ಈ ವಾರ ನೀ ಬಂದಿ ಅಂತ ಹೇಳತ್ತಾನೆ.
ಹೆಂಗಂದೆ?
ಹಾಂ
ಹ್ಞೂ.
ನೋಡ್ರಿ, ಲಕ್ಷ್ಮವ್ವ ಎಲ್ಲ ರೆಡಿ ಆಗ್ಯಾಳ್ರಿ.
ಹತ್ತು ರೂಪಾಯಿ ಇಟ್ಕೊಳ್ಳಿ, ನಾ ಎಲ್ಲಿಟ್ಟು ಬಂದೆ?
ಈಗ ಉಡಿ ಅಷ್ಟ ತುಂಬ್ಕೊಳ್ಳೋದು ಬಾಕಿ ಐತಿ ನೋಡ್ರಿ. ಹೇಳ ನಮ್ಮ ಚಾನಲಿಗೆ ಏನ್ರ ಒಂದಿಟ್ಟು
ಹ್ಞೂ ಏನು ಹೇಳ್ಬೇಕನ?
ಹೇಳ ಒಂದಿಟ್ಟು ಏನ್ರ. ಲೈಕ್, ಶೇರ್, ಕಮೆಂಟ್ ಮಾಡ್ರಿ ಅಂತ.
ಹ್ಞೂ. ನನಗೆ
ಇದ ಫಸ್ಟ್ ಟೈಮ್ ನೋಡ್ರಿ ನಾವು ಇಷ್ಟು ಜಲ್ದಿ ಜಲ್ದಿ ಮುಗಿಸಿದ್ದು. ಅಂದ್ರೆ ವರ್ಷ ವರ್ಷನೂ ಒಂಬತ್ತು ಗಂಟೆಗೆ ಎಲ್ಲ ಮುಗಿತಿತ್ತು ರೀ. ಲಾಸ್ಟ್ ನಮ್ಮ ಮನಿನ ತುಂಬ್ಕೊಳಕ್ಕೆ ಬರ್ತಿದ್ರು ರೀ. ಐದು ಜನ ಎಲ್ಲ ಬಂದಿಂದ ಈ ಬತ್ತಿ ಕುಂಕುಮ ಎಲ್ಲ ಹಚ್ಚಿದ್ರಿ. ಅದ್ರಾಗ ನಮ್ಮ ಅವ್ವಾರು ನೋಡ್ರಿ ಎಷ್ಟು ದೊಡ್ಡ ದೊಡ್ಡದು ಹಚ್ಬಿಟ್ಟಾರ ಕುಂಕುಮ. ಕುಂಕುಮ ಈ ಬತ್ತಿ ಎಲ್ಲ ಹಚ್ಚಿಂದ ಉಡಿ ತುಂಬಿ ಆರತಿ ಮಾಡಿದಾರೆ ರೀ.
ಚೇಂಜಸ್ ಏನಂದ್ರೆ ರೀ, ನಮ್ಮ ಅಕ್ಕನ ಬದಲಿಗೆ ನಮ್ಮ ಸಣ್ಣವ್ರು ಬಂದಿದ್ದಾರೆ ರೀ. ಅಂದ್ರೆ ನಮ್ಮ ಅವ್ವಾರ ಸ್ವಂತ ತಂಗಿನ ಆಗ್ಬೇಕು ರೀ. ಹೆಂಗಂದ್ರೆ ಅಣ್ಣ ತಮ್ಮಗೆ ಅಕ್ಕ ತಂಗಿನ ಕೊಟ್ಟಾರ ರೀ ಇಬ್ಬರಿಗೆ ಒಂದೇ ಮನೆಗೆ.
ಹೋದ ವಾರ ಚೆನ್ನಾಗ ರೆಡಿ ಆಗಿ ಬಂದಿದ್ರಿ, ಅದಕ್ಕ ಮುಖ
ಈಕಿ ನೋಡ್ರಿ.
ಇವತ್ತ ವರಮಹಾಲಕ್ಷ್ಮಿ ಐತಿ ಉಟ್ಕೊಂಡಿನಿ.
ತೋರ್ಸೋಳಗಿದ್ರಿ. ವರಮಹಾಲಕ್ಷ್ಮಿ ಮುಖ ತೋರ್ಸಿ ಚಂದಾಗಿ. It ready ಆಗಿ ಬಂದ್ರು ತೋರ್ಸವಳ್ ನೋಡ್ರಿ ಮುಖ.
ಏಯ್, ಇಲ್ಲಿ ನೋಡ್ ಪೂಜಕ್ಕ.
ನೋಡ್ರಿ ನಮ್ ಸಮ ಏನ ಅಂತಾವು.
ಒಂದೊಂದಲ್ಲ, ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ.
ಮೂರಕ್ಕ ಎರಡು ಕೈ ಮ್ಯಾಗ ಹಚ್ಚಿ ಬಿಡ್ಬೇಕಿಲ್ರಿ.
ಬರ್ರಿ.
ಅವ್ರ ಆ ಲಾಸ್ಟ್ನೇ ಮುತ್ತೈದಾರ ಏನೋ ವಿಚಾರ ಮಾಡ್ಲಿಕತ್ತಾರ, ಏನ್ ವಿಚಾರ ಮಾಡ್ಲಿಕತ್ತಾರ ಗೊತ್ತಾಗವಲ್ತ್ರಿ. ಹಿಂದಕ್ಕೆ ಹಿಡಿ ಅಂದ. ಕರ್ಪೂರ ಹಾಕ್ಬೇಕಲ್ಲ, ಕರ್ಪೂರ ಹಾಕ್ಬೇಕು ದಡ.
ಅವ್ವಾರೊಬ್ರ ಇದ್ರಲ್ರಿ, ಹಾಗಾಗಿ ಇಷ್ಟ ಸಿಂಪಲ್ಲಾಗಿ ರೆಡಿ ಮಾಡ್ಯಾರ್ರಿ. ಅದ್ರಾಗ ನಾವು ನಮ್ಮ ಅಕ್ಕಾರು ಹುಡುಗರ ಗದ್ದಲದಾಗ ಏನು ಹೆಲ್ಪ್ ಮಾಡಕ್ಕೆ ಹೋಗಿಲ್ರಿ. ಇಲ್ಲ ಅಂದ್ರೆ ಹಿಂದೆ ಏನರ ಡೆಕೋರೇಷನ್ ಏನಾದರೂ ಮಾಡ್ತಿದ್ದೀರಿ ವರ್ಷ ವರ್ಷ. ಈ ಸರಿ ಏನೂ ಇಲ್ರಿ, ಹಂಗೆ ಸಿಂಪಲ್ಲಾಗೆ ಮಾಡಿದ್ರಿ ಅವ್ವಾರು. ಅಣ್ಣ ಮತ್ತು ತಮ್ಮ
ಇದು ಹಿಡ್ಕೊಂಡಿದ್ರಿ ಕರ್ಪೂರ ಹಚ್ಚಿ. ಆಮೇಲೆ ಅವ್ವಾರ ಊದು ಹಾಕಾಕತ್ತಿದ್ರು ಎಲ್ಲಮ್ಮಗೆ. ಊದೆಲ್ಲ ಹಾಕೋದು ಮುಗ್ದಿಂದ ನಮಗೆ ಊಟ ಉಣ್ಣಕ್ಕೆ ಕೊಟ್ರು ರೀ. ಅದೇನು ಎಡೆ ಇಟ್ಟಿರ್ತಾರಲ್ರಿ ಲಕ್ಷ್ಮಿಗೆ, ಅದು ಲಕ್ಷ್ಮಿ ಎಡಿನ ನಮ್ಗೆ ಐದು ಜನ ಮುತ್ತೈದೆಯರಿಗೆ ಹಾಕಿರ್ತಾರೆ ರೀ. ನಾವು ಐದು ಜನ ಒಂದೊಂದು ತುತ್ತು ಒಳ್ಳೆ ಮನಸ್ಸಿಂದ ಕೊಡೋ ಪದ್ಧತಿ ಐತಂತ್ರಿ. ಮತ್ತು ಐದು ಜನ ಊಟ ಆಗೋವರೆಗೂ ಒಬ್ಬರು ಕೈ ತೊಳೆಯಂಗಿಲ್ಲ ರೀ. ಒಮ್ಮೆ ಐದು ಜನನೂ ಊಟ ಆಗಿಂದ ಒಮ್ಮೆಲೆ ಕೈ ತೊಳೆದ್ರಿ. ಊಟ ಆತಿ ಎಲ್ಲ ಮುಗಿಸಿ ಅರ್ಬಿ ಐತಿ ಚೇಂಜ್ ಮಾಡಿ ಇದೊಂದು ಲಾಸ್ಟ್ ವಿಡಿಯೋ ಇರಲಿ ಅಂತೇಳಿ ವಿಡಿಯೋ ಮಾಡತ್ತಿದ್ದೀನಿ ರೀ. ಆಮೇಲೆ ಇನ್ನೊಂದು ಏನಂದ್ರೆ ರೀ, ನೈಟೆಲ್ಲ ದೀಪ ಕಾಯ್ಬೇಕಲ್ರಿ. ಹಾಗಾಗಿ ನಾವು ದೀಪ ಕಾಯೋ ಅವಶ್ಯಕತೆನೇ ಇಲ್ಲ ರೀ. ಯಾಕಂದ್ರೆ ಇವೆರಡು ದೀಪ ಅದಾವಲ್ಲ ರೀ, ಎರಡು ಪಾವು ಕಿಲೋ ಪಾವು ಕಿಲೋ ಎಣ್ಣೆ ಹಿಡಿತಾವೆ ರೀ. ಆ ದೀಪಕ್ಕೆ ಫುಲ್ ಎಣ್ಣೆ ಹಾಕಿಟ್ರೆ ನೈಟ್ ಸುಮ್ಮ ಎದ್ದೆದ್ದು ನೋಡ್ತಿರ್ತಾರೆ ಅವ್ವಾರಾದರೂ. ಮರುದಿನ ಆದ್ರೂ ಆರಿರಂಗಿಲ್ಲ ರೀ ಅವು ದೀಪಗಳು.
ಪೂಜೆ ಎಲ್ಲ ಮುಗ್ದೈತೆ ನೋಡ್ರಿ. ಟೈಮ್ ಐದು ಐವತ್ತೆರಡು ಆಗೈತಿ. ಬೇಜಾರು ವಿಷಯ ಏನಂದ್ರೆ ನನ್ನ ಮಗಳಿಗೆ ಇವತ್ತು ಇಂಜೆಕ್ಷನ್ ಹಾಕ್ಬಿಟ್ಟಾರ್ರಿ, ಎರಡೂವರೆ ತಿಂಗಳದ್ದು. ಮುಂಜಾನೆ ನೆನ್ಸಿನ್ರಿ ಎದ್ದ ತಕ್ಷಣ. ಅವರು ಹನ್ನೊಂದು ಅನ್ನಕ್ಕೆ ಫೋನ್ ಹಚ್ಚೇ ಬಿಟ್ರಿ ಆಶಾ ಅವರು. ಹಚ್ಚಿದ ಮೇಲೆ ಹೋಗಿ ಇಂಜೆಕ್ಷನ್ ಮಾಡಿಸ್ಕೊಂಬಂದೀವ್ರಿ. ಆಕಿ ಆಟ ಆಡತ್ತಾಳ್ರಿ ಇನ್ನೂ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡತ್ತೀನಿ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಆ್ಯಂಡ್ ನಮ್ಮ ಚಾನಲ್ ತಪ್ಪದೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. ಪ್ಲೀಸ್ ಪ್ಲೀಸ್ ಸಪೋರ್ಟ್ ಮಾಡಿರಿ.